ಹಾಯ್, ಎಲ್ರಿಗೂ ನಮಸ್ಕಾರ. ನಾನು priyanka thimmesh. ನಂದು ಕುಟೀರ ಸಿನಿಮಾ ಶೂಟಿಂಗ್ ನಡೀತಾ ಇದೆ. ಆಲ್ಮೋಸ್ಟ್ 70% ಮುಗ್ದಿದೆ. ಇನ್ನೊಂದು 20% ಅಂದರೆ ಸಾಂಗ್ಸು ಮತ್ತು ಕ್ಲೈಮ್ಯಾಕ್ಸ್ ಬ್ಯಾಲೆನ್ಸ್ ಇದೆ. ಸೊ ಕೋಮಲ್ ಸರ್ ಜೊತೆ ಇದು ನನ್ನ ಮೊದಲನೇ ಸಿನಿಮಾ. ತುಂಬ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಹಾರರ್ ಬೇಸ್ ರೊಮ್ಯಾಂಟಿಕ್ ಮೂವಿ ಇದು. ಚೆನ್ನಾಗಿದೆ.
ತುಂಬ ಗ್ಯಾಪ್ ಆಗಿದೆ ನಿಮ್ಮ ಸಿನಿಮಾಗಳು ಬಂದು.
ಅದು ಆ್ಯಕ್ಚುಲಿ ಗ್ಯಾಪ್ ಅಂತ ಅಲ್ಲ, ನನಗೆ ಯಾವುದು ಬ್ಯಾಕ್ ಟು ಬ್ಯಾಕ್ ಅನ್ನೋದಕ್ಕಿಂತ ನನ್ಗೆ ಯಾವ ಸಿನಿಮಾ ಬರುತ್ತೆ ಅದು ಚೂಸ್ ಮಾಡಿ ನಾನು ಮಾಡೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ಬಿಟ್ಟರೆ ನಾನು ಎಲ್ಲೂ ಗ್ಯಾಪ್ ಸಿನಿಮಾಗೆ ಅಂತ ಕೊಟ್ಟಿಲ್ಲ.
ಹ್ಞೂ.
ನಾನು ಸತತವಾಗಿ ಫ್ರಮ್ the day one Ganapa ಟೈಮಿಂದನೂ ಅದೇ ಸಿನಿಮಾದ ಪ್ರಯತ್ನದಲ್ಲೇ ಇದ್ದೀನಿ ನಾನು. ಸೊ ಗ್ಯಾಪ್ ಅಂತ ಮಾತ್ರ ಹೇಳ್ಬಿಡಿಯಪ್ಪ ಅದು.
ಸಿಕ್ಕಾಪಟ್ಟೆ ಗ್ಯಾಪ್ ಆಗಿದೆ ನಾನು.
ನೋ, ಅದು ನಿಮಗೆ ಗ್ಯಾಪ್ ಅನ್ನಿಸ್ಬೋದು, ಬಟ್ ನಂದೊಂದು ಟಾರ್ಗೆಟ್ ಸಿನಿಮಾಸ್ಗಳಂತ ಇರುತ್ತಲ್ಲ. ನಾನು ಈಗ ನನಗೆ ಬರೋ ಸಿನಿಮಾಗೂ ನಾನು ಚೂಸ್ ಮಾಡೋ ಸಿನಿಮಾಗೂ ನನ್ನನ್ನು ಆಯ್ಕೆ ಮಾಡೋ ಸಿನಿಮಾಗೂ ವ್ಯತ್ಯಾಸ ಇದೆ.
ಹ್ಞೂ.
ಸೊ ನನ್ನನ್ನು ಯಾವ ಸಿನಿಮಾ ಆಯ್ಕೆ ಮಾಡುತ್ತೆ ಆ ಸಿನಿಮಾಗೋಸ್ಕರ ಕೆಲಸ ಮಾಡೋಳು ನಾನು. ಸೊ ನೋಡೋಣ, ನಡೀತಾ.
ಮ್ಯಾಮ್, ಈಗ ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗಿದೆ. ನಿಮ್ಮ ಫ್ರೆಂಡ್ಸ್ ತ್ರಿವಿಕ್ರಮ್ ಮತ್ತು anusha rai ಅವರು ಹೋಗಿದ್ದಾರೆ.
ಹೌದು, actually
ಯಾರು ಬೆಸ್ಟ್ ಅನಿಸುತ್ತೆ ನಿಮಗೆ?
<laughs> bigg boss ನಾನು ಫ್ರಮ್ the day ಒನ್ನಿಂದ ನೋಡ್ತಾ ಇದ್ದೀನಿ. ಆಲ್ರೆಡಿ ಒಂದು ವಾರ ಆಗಕ್ಕೆ ಬಂತು. ಇನ್ನೇನು ವೀಕೆಂಡ್ ಪಿಕ್ಚರ್ಸಲ್ಲಿ ಬರೋ ಟೈಮು. ಬಟ್ ಒನ್ ವೀಕಿಗೆ ನನಗೆ 50 ಡೇಸಿಂದ ನೋಡೋಷ್ಟು ಥರ ಕಾಣಿಸ್ತಾ ಇದೆ. ಹೌದು, ಬಿಗ್ ಬಾಸ್ ನಾನು ಹೋಗಿ ಬಂದಿದ್ದೀನಿ ಆ್ಯಸ್ ಅ ವೈಲ್ಡ್ ಕಾರ್ಡ್ ಆಗಿ. ನನಗೆ ಬಿಗ್ ಬಾಸ್ ಬಗ್ಗೆ ಏನಷ್ಟು ಇದಿಲ್ಲ ಅನ್ನೋ ಥರ ಅಲ್ಲ, I have the knowledge Bigg Boss ಬಗ್ಗೆ. ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಅಫ್ಕೋರ್ಸ್ ನಮ್ಮ anusha rai ಅವ್ರಿಗೆ. anusha rai ನನ್ನ ಬೆಸ್ಟ್ ಬಡಿ. ಅವಳು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗಿದ್ಲು, ಹೇಗಿರುತ್ತೆ ಏನು ಅಂತ ತುಂಬ ಕ್ವೆಶನ್ಸ್ ಮಾಡ್ತಿದ್ಲು. ನನಗೆ ಗೊತ್ತಿರೋಷ್ಟು ನಾನೊಂದು ನಾಲ್ಕು ಹೇಳಿದ್ದೆ. ಬಟ್ ಅವಳಿಗೆ ಒಂದೇ ಹೇಳಿದ್ದು, ನೀನು ನೀನಾಗಿರು, ಚೆನ್ನಾಗಿ ಆಡು, ಬ್ರೇವ್ ಗರ್ಲ್ ಆಗಿರು, ಧೈರ್ಯವಾಗಿರು ಅಂತಲೇ ಹೇಳಿದ್ದೆ. ಬಟ್ ಸ್ವಲ್ಪ ಪಾಪ ನಮ್ಮ ಹುಡುಗಿ ಮಾತೊಂಚೂರು ಕಮ್ಮಿ ಆಗಿದೆ. ಬಟ್ ನನಗೆ ನಮ್ಮ ಅನು ಬಗ್ಗೆ ನಾನು ಆ್ಯಸ್ ಅ ಪರ್ಸ್ನಲಾಗಿ ಹೇಳ್ಕೊಡೋದೇನು ಅಂತ ಅಂದರೆ, ಹೇಳೋದು ಅಂದರೆ, ಅವ್ರಿಗೆ ಯಾರಾದರೂ ಒಂದು ಇದು ಮಾಡಬೇಕು, ಅವಾಗ ಅವಳು ಫುಲ್ ಗರ್ಜನೆಯಲ್ಲಿ ಬರ್ತಾಳೆ. ಸೊ ನಮ್ಮ ಹುಡುಗಿ ಹಂಗೆ. ಬಟ್ ಒನ್ ವೀಕಲ್ಲಿ ಯಾರ ಬಗ್ಗೆನೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ಮಾತಾಡೋರು ತುಂಬ ಮಾತಾಡ್ತಿರ್ತಾರೆ, ಸೈಲೆಂಟಾಗಿರೋರು ನಾಳೆ ಮತ್ತೆ ಮಾತಾಡ್ಬೋದು. ಬಟ್ ಕೆಲವ್ರು ಮಾತ್ರ ಸಿಚುಯೇಷನ್ ತಕ್ಕನಾಗಿಯೇ ಮಾತಾಡೋದು. ಅದರಲ್ಲಿ ನಮ್ಮ ಅನುಷಾ ಇದ್ದಾಳೆ. ಆ್ಯಂಡ್ ಸೆಕೆಂಡು ನಮ್ಮ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರು ಕೂಡ ನನಗೆ, ವಿಕ್ರಮ್ ಅವರು ಕೂಡ ಆಡ್ತಾ ಇದ್ದಾರೆ. ಡೆಫಿನೆಟ್ಲಿ ನನಗೆ ಇಬ್ಬರು ಕೂಡ ಟಾಪ್ 5ಗೆ ಬರೋದ್ವರೆಗೂ ನನಗೆ ಬಂದರೂ ಖುಷಿ ಇದೆ. ಆ್ಯಂಡ್ ಬಂದೇ ಬರ್ತಾರೆ ಡೆಫಿನೆಟ್ಲಿ, because ನನ್ನ ಫ್ರೆಂಡ್ಸ್ ಅವರು. <laughs>
ಯಾರು ಗೆಲ್ಲಬೇಕು ಅಂತ ಆಸೆ ಏನಾದರೂ
ಇನ್ನು ಇವಾಗ ಶುರು ಆಗಿದೆ. ತ್ರಿವಿಕ್ರಮ್ ಗೆದ್ರು ಖುಷಿ, ಅನುಷಾ ಅವ್ರು ಗೆದ್ರು ಖುಷಿ. ಈವನ್ ಬೇರೆ ಕಂಟೆಸ್ಟೆಂಟ್ಸ್ ಕೊಡು ಅವ್ರವ್ರ ಇದ್ರಲ್ಲಿ ರೀತಿ ನೀತಿಯಲ್ಲಿ ತುಂಬ ಚೆನ್ನಾಗಿ ಆಡಿದ್ರೆ ಯಾರು ಒಬ್ಬರು ಗೆಲುವು ಡೆಫಿನೆಟ್ಲಿ ಬೆಸ್ಟ್ ಇರೋರಿಗೆ ಆಗೋದು.
ಇಂಟ್ರೆಸ್ಟ್.
Because audience ಅಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ. ಆ್ಯಂಡ್ ಬಿಗ್ ಬಾಸ್ ಕಿಚ್ಚ ಅವರು ಕೂಡ ಕ್ಲೀನಾಗಿ ಜನಗಳಿಗೆ ತಲುಪಿಸ್ತಾರೆ ಇವ್ರ ಬಗ್ಗೆ.
ಹ್ಞೂ.
ಸೊ ಡೆಫಿನೆಟ್ಲಿ ಯಾರು ಆ ಒಂದು ಜಾಗ ತಗೊಳ್ತಾರೆ ಅವರೇ ವಿನ್ ಆದರೆ I am happy.
Madam, ಇನ್ನೂ ಒಂದು ವಾರ ಆಗಿಲ್ಲ, ಆಗಲೇ ಲವ್ ಸ್ಟೋರಿಗಳೆಲ್ಲ ಶುರುವಾಗ್ಬಿಟ್ಟಿದೆ. ಅದು ನಿಮ್ಮ ಫ್ರೆಂಡೇನೆ.
ಏ ಹೌದು, ಅಲ್ಲ, ನೋ, ಇನ್ನೂ ಇವಾಗ ಶುರು ಆಗಿದೆ, ಜಸ್ಟ್ ಮಾತಾಡ್ತಾ ಇದ್ದಾರೆ.
ಸೊ ಹೌದು, ಟ್ರಯಾಂಗಲ್ ಲವ್ ಸ್ಟೋರಿ ಎಲ್ಲ ಆಗ್ತಾ ಇದೆ. ಅಂದ್ರೆ ನೀವು ಒಪ್ಕೊಂತೀರಾ ಶುರುವಾಗಿದೆ ಅಂತ?
ಅಲ್ಲ, ಮಾತಾಡ್ತಾ ಇದ್ದಾರೆ.
ಹೌದು.
ಅಫ್ಕೋರ್ಸ್ ಒಂದು ಹುಡುಗನ ಜೊತೆ ಒಂದು ಹುಡುಗಿ ಮಾತಾಡಿದ್ರೆ ಅದು ಆ ಕಂಟೆಂಟ್ ಹಂಗೆ ಬರುತ್ತೆ. ಬಟ್ ಅನುಗೆ ಅದ್ರ ಬಗ್ಗೆ ಏನು ಇಂಟ್ರೆಸ್ಟ್ ಇಲ್ಲ ನನ್ನ ಪ್ರಕಾರ. ನೋಡೋಣ, ಅಕಸ್ಮಾತ್ ಅವಳಿಗೆ ಬೆಸ್ಟ್ ಬಾಯ್ ಸಿಕ್ಕಿದ್ರೆ ಅಲ್ಲಿಂದನೇ ನನ್ನ ವಿಶಸ್ ಯಾವಾಗಲೂ ಇರುತ್ತೆ.
ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನಿಸ್ತಾ ಇದೆ ಸದ್ಯಕ್ಕೆ ಈಗ ನೋಡ್ತಾ ಇರೋದ್ರಲ್ಲಿ?
ರೈಟ್ ನಾವು ನಮ್ಮ Anusha and Trivikram.
ಹಾಂ, ರೈಟ್. O okay, ಅವರೇ ಗೆಲ್ಲಿ ಅಂತ.
Trivikram ಡೆಫಿನೆಟ್ಲಿ ನನ್ನ ಫ್ರೆಂಡ್ಸ್ ಅಲ್ವಾ, ಸಪೋರ್ಟ್ ಮಾಡ್ತೀನಿ.
ಬಟ್ ಫಸ್ಟ್ ಡೇ ಆದಾಗ ಸಿಕ್ಕಾಪಟ್ಟೆ ಹತ್ರ ಒಂದು ವಿಷಯಕ್ಕೆ, ಚಿಕ್ಕ ವಿಷಯ ಅದು ಆ್ಯಕ್ಚುಲಿ.
ಸಿ, ನಾನು ಬಿಗ್ ಬಾಸ್ಗೆ ಹೋಗಿದ್ದೀನಿ, ನನಗೊಂದು ಸಣ್ಣದಾಗಿಯೇ ಅದ್ರ ಬಗ್ಗೆ ಗೊತ್ತಿದೆ. ಯಾರಾದರೂ ಒಬ್ಬರು ಸಡನ್ನಾಗಿ ಇನ್ನೂ ಪರಿಚಯನೇ ಆಗಿರಲ್ಲ, ಒಂದು 15 ದಿನ 20 ದಿನ ಆದಮೇಲೆ ಯಾರಾರ ಹೇಳಿದ್ರೆ ಅಯ್ಯೋ ನನ್ನ ಫ್ರೆಂಡ್ ಹೇಳ್ತಿದ್ದಾರೆ ಬಿಡು ಅಂತ ಅಂತೀವಿ. ಬಟ್ ಹೋಗಿದ್ದ ದಿನನೇ ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಸಡನ್ನಾಗಿ ನಮಗೆ ಬೆಟ್ ಮಾಡ್ತಾರೆ ಅಂದಾಗ ಅಫ್ಕೋರ್ಸ್ ಎಮೋಷ್ನಲ್ ಆಗ್ತಾರೆ. ಆ್ಯಂಡ್ ಅನು ಡೆಫಿನೆಟ್ಲಿ ನನಗೆ ಗೊತ್ತಿದೆ ಅವಳ ಬಗ್ಗೆ, ತುಂಬ ಅವಳು ಇನ್ನೋಸೆಂಟ್ ಜೊತೆಗೆ ಎಮೋಷ್ನಲ್ ಅವಳು. ಅವಳಿಗೆ ನಾನೇ ಎಷ್ಟೊಂದು ಸಲ <laughs> ಜೋರು ಮಾಡಿದ್ರೆ ಹತ್ತು ಬಿಡ್ತಾಳೆ. So yeah, she is very sweet. But ಎಲ್ಲ ಗೇಮ್ ಅಂತೂ ಡೆಫಿನೆಟ್ಲಿ ಚೆನ್ನಾಗಿ ಆಡ್ತಾಳೆ, ಅದ್ರ ಬಗ್ಗೆ ಡೌಟೇ ಇಲ್ಲ. ಸೊ ನೋಡೋಣ.
Thank you.